ಸಾಮಾನ್ಯವಾಗಿ ಜೈನ ಧರ್ಮದವರು ತಮ್ಮನ್ನ ವ್ಯಾಪಾರ ವಹಿವಾಟಿನಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ತಾರೆ. ಸದಾಕಾಲ ವ್ಯಾಪಾರ ಉದ್ಯಮದಿಂದ ಹಣ ಸಂಪಾದನೆ ಮಾಡೋದಕ್ಕೆ ಹೆಚ್ಚಾಗಿ ಪ್ರಾಶಸ್ತ್ಯ ನೀಡ್ತಾರೆ. ಆದ್ರೆ ಈ ಊರಿನಲ್ಲಿರೋ ಜೈನ ಧರ್ಮದವರು ಕೊಂಚ ಭಿನ್ನ. ಇವರು ಮಾಡ್ತಿರೋ ಕೆಲಸ ಎಲ್ಲದಕ್ಕಿಂತ ವಿಭಿನ್ನ.
ಅರವತ್ತೈದು ಎಕರೆಯಲ್ಲಿ ಚಾಚಿಕೊಂಡಿರುವ ಗೋಶಾಲೆ ಮೆಲುಕು ಹಾಕುತ್ತಾ ಹಾಯಾಗಿ ಕಾಲ ಕಳೀತಾ ಇರೋ ಗೋವುಗಳು. ಇಲ್ಲಿ ಹೀಗೆ ಆರಾಮಾಗಿ ಕಾಲ ದೂಡ್ತಾ ಇರೋ ಗೋವುಗಳು ಕಟುಕರ ಕೈಯಿಂದ ಪಾರಾಗಿ ಪ್ರಾಣ ಉಳಿಸಿಕೊಂಡಿರುವಂಥವು. ಕಸಾಯಿಖಾನೆಯಲ್ಲಿ ಮಾಂಸದ ಮುದ್ದೆಯಾಗಬೇಕಿದ್ದಂಥವು. ರಾಜಸ್ಥಾನಿ ಜೈನ್ ಹಾಗೂ ಮಹೇಶ್ವರಿ ಸಮುದಾಯದವರು ಸೇರಿ ವಿಜಯಪುರದ ಹೊರವಲಯದಲ್ಲಿ ಗೋಶಾಲೆಯನ್ನ ಸ್ಥಾಪಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರಲ್ಲಿ ಪ್ರಾರಂಭವಾಗಿರೋ ಈ ಗೋಶಾಲೆ ಗೋವುಗಳ ರಕ್ಷಣೆಗೆ ಟೊಂಕ ಕಟ್ಟೆ ನಿಂತಿದ್ದು, ಕಸಾಯಿಖಾನೆಗಳ ಪಾಲಾಗುವ ಹಸುಗಳನ್ನ ಇಲ್ಲಿ ರಕ್ಷಿಸಲಾಗ್ತಿದೆ. ಬರಗಾಲದಲ್ಲಿ ಗೋವುಗಳನ್ನ ಸಾಕಲಾಗದೆ ಕಸಾಯಿಖಾನೆಗೆ ಸಾಗಿಸೋ ರೈತರ ಗೋವುಗಳನ್ನ ಕಾಪಾಡಿ ಇಲ್ಲಿ ಸಾಕಿ ಸಲಹಲಾಗ್ತಿದೆ.
ಕಸಾಯಖಾನೆ ಹೋಗೋ ಆಕಳುಗಳನ್ನು ನಾವು ಅಲ್ಲಿ ತಗೋತೇವೆ. ಅಲ್ಲಿ ಬಂದಿದ್ದ ಆಕಳವನ್ನು ನಾವು ಹೊಳೆ ಯಾರಿಗೆ ಮಾರಾಟನೂ ಮಾಡಲ್ಲ. ಅವು ಏನು ಅದರ the end ನಮ್ಮಲ್ಲಿನೇ ಮಾಡಿಸ್ ಮೋಕಳ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ.
ಗೋವುಗಳಿಗೆ ನಿತ್ಯ ಒಣಮೇವು, ಹೊಟ್ಟು, ಮೆಕ್ಕೆಜೋಳದ ನುಚ್ಚು ಹಾಗೂ ಹಸಿ ಮೇವನ್ನ ಹಾಕಿ ಮಕ್ಕಳಂತೆ ಆರೈಕೆ ಮಾಡಲಾಗ್ತಿದೆ. ಸದ್ಯ ವಿವಿಧ ತಳಿಯ ಮುನ್ನೂರಕ್ಕೂ ಹೆಚ್ಚು ಗೋವುಗಳು ಈ ಗೋಶಾಲೆಯಲ್ಲಿದ್ದು, ಪ್ರತಿ ತಿಂಗಳು ಗೋವುಗಳಿಗಾಗಿ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಲಾಗ್ತಿದೆ. ಸರ್ಕಾರದಿಂದಾಗ್ಲಿ ಸರ್ಕಾರೇತರ ಸಂಸ್ಥೆಯಿಂದಾಗ್ಲಿ ಗೋಶಾಲೆ ನಿರ್ವಹಿಸ್ತಾ ಇರುವವರಿಗೆ ಧನ ಸಹಾಯ ಸಿಗ್ತಿಲ್ಲ. ಜಾನುವಾರುಗಳ ಪೋಷಣೆಗೆ ಒಟ್ಟು ಹತ್ತು ಜನ ಕೆಲಸಗಾರರು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದು, ಓರ್ವ ಮ್ಯಾನೇಜರ್ ಗೋಶಾಲೆಯ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿದ್ದಾರೆ.
ಮೆಕ್ಕೆಜೋಳ, ಆಮೇಲೆ ಕಣಿಕಿ, ಆ ನಂತರ ಶೇಂಗಾದ ಹಿಟ್ಟು ಮೂರು ಕೂಡಿಸ್ಕಿಸಿಂದ ಹಾಕ್ತೀವಿ ರೀ. ನಂತರ ಹನ್ನೊಂದು ಹನ್ನೆರಡಕ್ಕೆ ಹಸಿ ಮೇವು ಭಕ್ತರು ಕಳಿಸ್ತಾರೆ, ಅದನ್ನು ಹಾಕ್ತೀವಿ ರೀ. ನಂತರ ನಾಲ್ಕರ ಸುಮಾರು ಮತ್ತೆ ಒಳಗೆ ತೊಗೊಂಡು ಕಣಿಕಿ ಕಣಿಕಿ ಅದು ಹಾಕ್ತೀವಿ, ಒಡೆದು ಕೊಯ್ದಿದ್ದು ಕಣಿಕಿ. ಮತ್ತು ಭಕ್ತರು ವಾಡಿ ಕಳಿಸ್ತಾರೆ ಸರ, ಕಬ್ಬಿನ ವಾಡಿ ಹಾಕ್ತೀವಿ. ಶೆಡ್ನಾಗ ಮೂರು, ಹೊರಗೆ ಮೂರು, ಅವಕ್ಕೆಲ್ಲ ನೀರಿನ ವ್ಯವಸ್ಥೆ ಮಾಡ್ತೀವಿ.
ಒಟ್ಟಾರೆ ಎಂದಿನ ದಿನಗಳಲ್ಲಿ ಹಣ ಮಾಡುವ ಉದ್ದೇಶದಿಂದಲೋ ಅಥವಾ ಸರ್ಕಾರಿ ಸೌಲಭ್ಯ ಪಡೆದುಕೊಳ್ಳೋಕೆ ಅಂತಾನೂ ಗೋಶಾಲೆಗಳನ್ನ ತೆರೆಯುವವರನ್ನ ನೋಡಿದ್ದೇವೆ. ಆದ್ರೆ ಎಂಥವರ ಸಾಲಿನಲ್ಲಿ ವಿಜಯಪುರ ನಗರದ ಹೊರಭಾಗದಲ್ಲಿ ತೆರೆದಿರೋ ಗೋಶಾಲೆ ವಿಶಿಷ್ಟವಾಗಿ ನಿಲ್ಲುತ್ತೆ. ರಾಜಸ್ಥಾನ್ ಜೈನ್ ಸ್ಥಳೀಯ ಜೈನರು ಆಕಳು ಸಂತತಿಯನ್ನ ನಿಸ್ವಾರ್ಥದಿಂದ ಪೋಷಿಸಿ ಎಲ್ಲರಿಗೂ ಮಾದರಿ ಎನಿಸಿದ್ದಾರೆ. Ashok, T V nine, Vijayapura.